ರಾಯಬಾಗ ತಹಸೀಲ್ದಾರ್ ಸುರೇಶ್ ಮುಂಜೆ ಅವರನ್ನ ಕಚೇರಿಯಲ್ಲಿ ಲಾಕ್ ಮಾಡಿದ ಕೆಲ ರೈತರು. ಏಕವಚನದಲ್ಲಿ ಮಾತುಗಳ ಸುರಿಮಳೆ, ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿ. ಗರಂ ಆದ ತಹಸೀಲ್ದಾರ್. ಕಂಕನವಾಡಿ ಗ್ರಾಮದ ಸರ್ವೆ ನಂಬರ್ ರದ್ದು ಕೋರಿ ತಹಸೀಲ್ದಾರ್ಗೆ ಮನವಿ ಮಾಡಿದ ರೈತರು. ಆದರೆ ಪಹಣಿ ಪತ್ರದಲ್ಲಿ ಕೋರ್ಟ್ ಸ್ಟೇ ಇರೋದ್ರಿಂದ ನಾನು ರದ್ದುಪಡಿಸಲು ಬರೋದಿಲ್ಲ ಎಂದು ತಿಳಿಸಿದ್ದಾರೆ. ಆದ್ರೂ ಪಟ್ಟು ಬಿಡದ ರೈತರು ತಹಸೀಲ್ದಾರ್ ಕಚೇರಿ ಗೇಟ್ ಲಾಕ್ ಮಾಡಿ ಹೊರಗಡೆ ಹೋಗದೆ ನೀನು ಸರ್ವೆ ನಂಬರ್ ರದ್ದುಪಡಿಸಿಯೇ ಕಚೇರಿ ಬಿಟ್ಟು ಹೋಗಬೇಕು ಅಂತ ಆಗ್ರಹಿಸಿದ್ದಾರೆ. ರಾಯಬಾಗ ತಹಸೀಲ್ದಾರ್ ಅವರನ್ನ ಕಚೇರಿಯಲ್ಲಿ ಲಾಕ್ ಮಾಡಿ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಸಂಬಂಧ ಶಂಕರ್ ಮುದಿಹಳ್ಳಿ, ಅಜ್ಜಪ್ಪ ಯಲ್ಲಪ್ಪ ಉಪಾರ್, ಯಲ್ಲಪ್ಪ ರಾಮಪ್ಪ ಉಪಾರ್, ರಾಮಪ್ಪ ಲಕ್ಷ್ಮಣ್ ಉಪಾರ್ ನಾಲ್ಕು ಜನರ ಮೇಲೆ ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಇನ್ನು ಒಬ್ಬ ತಾಲೂಕು ತಹಸೀಲ್ದಾರ್ ದಂಡಾಧಿಕಾರಿಗೆ ಕಚೇರಿಯಲ್ಲೇ ಲಾಕ್ ಮಾಡಿ ಏಕವಚನದಲ್ಲಿ ನಿಂದಿಸಿ ಅಗೌರವ ತೋರಿ ಕಾನೂನು ನಿಯಮ ಉಲ್ಲಂಘನೆ ಮಾಡಿ ಎಂದು ಪಣತೊಟ್ಟ ರೈತನ ವಿರುದ್ಧ ಆಡಳಿತ ಸೌಧದ ಸಿಬ್ಬಂದಿಗಳು ಹಾಗೂ ಸರ್ಕಾರಿ ಅರೆ ಸರ್ಕಾರಿ ನೌಕರ ಸಂಘಟನೆ ರಾಯಬಾಗ ಅಬಾಜಿ ಸರ್ಕಲ್ನಲ್ಲಿ 2 ಗಂಟೆಗಳ ಕಾಲ ಪ್ರತಿಭಟನೆ ಮಾಡಿ ಆರೋಪಿಗಳನ್ನ ಕೂಡಲೇ ಪೊಲೀಸ್ ಇಲಾಖೆ ಬಂಧಿಸಬೇಕು ಅಂತ ಪ್ರತಿಭಟನೆ ಮಾಡೋದ್ರ ಮುಖೇನ ಆರೋಪಿಗಳನ್ನ ಎಚ್ಚರಿಸಿದ್ದಾರೆ. ಇನ್ನು ಸ್ಥಳಕ್ಕೆ ಚಿಕ್ಕೋಡಿ ಎಸಿ ಮೂಲಕ ಚಿಕ್ಕೋಡಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಗಿದೆ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ತಹಸೀಲ್ದಾರು, ಪೊಲೀಸ್ ಡಿಪಾರ್ಟ್ಮೆಂಟು ಇವು ಯಾವುದೂ ಅವ್ರಿಗೆ ಲೆಕ್ಕಕ್ಕಿಲ್ಲ. ಯಾಕಂತಂದ್ರೆ ಕೆಲವೊಂದು ಜನ ನಿಜವಾದ ರೈತರಿಗೂ ಕೂಡ ಈ ತೊಂದರೆ ಆಗ್ತಾ ಇದೆ ಇದು. ಯಾಕಂತಂದ್ರೆ ಈ ಒಂದು ಹಸಿರು ಟವೆಲ್ ಹಾಕೊಂಡ್ರೆ ನಾವು ರೈತರು ಅಂತ ತಿಳ್ಕೊಂಡು ಏನು ಬರ್ತಾ ಇದಾರಲ್ಲ, ಅದು ಈ ತಾಲೂಕಿನವರಲ್ಲ, ಬೇರೆ ತಾಲೂಕಿನವರು ಕೂಡ ಇಲ್ಲಿ ಬಂದು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇವತ್ತು ತಹಸೀಲ್ದಾರ್ ಸರ್ ಮೈ ಮ್ಯಾಗ ಬಂದರು, ನಾಳೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೈ ಮ್ಯಾಗ ಹೋಗ್ಬೋದು. ಯಾಕಂದ್ರೆ ನಾವು ಪೊಲೀಸ್ ಸ್ಟೇಷನ್ ಹೋದಾಗ ಭಾಳ ಸಾರಿ ನೋಡಿದೀವಿ, ರೈತರ ವೇಷಗಳು ಹಾಕೊಂಡು ಬಂದು ಸಾಹೇಬ್ರಿಗೆ ಮನವಿ ಕೊಡೋದು, ಧಮಕಿ ಹಾಕೋದು, ಆಮೇಲೆ ಕೊಟ್ಟಿ ಕೇಸ್ ತಗೊಳ್ಳೋದು, ಕೊಟ್ಟಿ ಜನ ಅರೆಸ್ಟ್ ಮಾಡೋದು, ಬಹಳ ದಬ್ಬಾಳಿಕೆ ಸ್ಟಾರ್ಟ್ ಆಗೈತೆ. ಯಾಕಂತ ಇದಕ್ಕೆ ಯಾಕೆ ಆಗ್ತಾ ಐತೆ ಅಂತಂದ್ರೆ, ಕೆಲವೊಂದ್ ಜನ ರೈತರ ಬದಲು ತಮ್ಗೆ ಗೊತ್ತಿರ್ಬೇಕು, ಮಾಹಿತಿ ಹಾಕೋದಾಗ ಅರ್ಜಿನೂ ಕೊಡ್ತಾರೆ ರೈತರು ಎಲ್ಲ ಆಫೀಸಾಗ. ಇಂಥ ರೈತರು ಕೂಡ ಇವತ್ತಿನ ದಿವಸ ಅವ್ರು ನಿಜವಾದ ರೈತರಲ್ಲ ಮತ್ತು ರೈತ ಸಂಘದವರು ಅಲ್ಲ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಬ್ಲ್ಯಾಕ್ ಮೇಲ್ ಮಾಡುವಂತ ಪದ್ಧತಿ ಬಹಳ ಆಗ್ತಾ ಇದೆ. ದಯಮಾಡಿ ಈ ಕುರಿತು ಪೊಲೀಸ್ ಅಧಿಕಾರಿಗಳು ದಯಮಾಡಿ ಇದನ್ನ ಈಗಾಗಲೇ ನಾವು ಈ ವಿಷಯ ಕುರಿತು ನಾವು ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ನಾವು ನಿನ್ನೆ ಮಾತಾಡಿದ್ದೀವಿ. ಅವರು ಅಂದ್ರು ಇಲ್ಲ, ಮತ್ತೆ ಏನ್ ತಪ್ಪೈತೆ, ತಪ್ಪಿತಸ್ಥರ ಮೇಲೆ ಕ್ರಮ ತಗೋ ಅಂತ ಹೇಳಿದರು. ಅದಕ್ಕೆ ನಾವು ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡ್ಕೋದೇನಂತಂದ್ರೆ ಇಂತಹ ವ್ಯಕ್ತಿಗಳು ಇನ್ನು ಮುಂದೆ ಈ ತರ ಯಾವುದೂ ಅಧಿಕಾರಿಗಳ ಮೇಲೆ
ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ. ಮಾನ್ಯರು ಮನವಿಯನ್ನು ಸ್ವೀಕರಿಸಬೇಕಾಗಿ ಅವರಲ್ಲಿ ವಿನಂತಿಸ್ತಾ ಇದ್ದೀವಿ.
ಮಾಡ್ತಿದಾರ. ಈಗ ಮತ್ತೆ 2-3 ದಿನದಲ್ಲಿ ರೈತರು ಕೂಡ ಸ್ಟ್ರೈಕ್ ಮಾಡ್ತಾರೆ ಅಂತ ಏನೋ ಒಂದು ಪ್ಲಾನ್ ನಲ್ಲಿ ಇದ್ದಾರೆ. ಅದು ಎರಡು ಯಾವ ತರ ನೀವು ಬ್ಯಾಲೆನ್ಸ್ ಮಾಡ್ತೀರಿ? ಯಾಕಂದ್ರೆ ಅವರು ಬಂದು ನಿಮಗೆ ಮನವಿ ಕೊಡಬೇಕು, ನಿಮ್ಮ ಕುಟುಂಬದವರು ಕೂಡ ನಿಮಗೆ ಮನವಿ ಕೊಟ್ಟಿದ್ದಾರೆ. ಇದನ್ನ ಹೆಂಗ್ ಹ್ಯಾಂಡಲ್ ಮಾಡ್ತೀರಿ ಅಂತ?
ಇವಾಗ ಏನ್ ಮನವಿ ಕೊಟ್ಟಾರಲ್ಲ, ಇದನ್ನ ಮುಂದಿನ ಸೂಕ್ತ ಕ್ರಮಕ್ಕಾಗಿ ನಾನು ಮಾನ್ಯ ಜಿಲ್ಲಾಧಿಕಾರಿ ಕಳಿಸ್ತೇನೆ. ಇನ್ 2 ದಿವಸದಾಗ ಏನ್ ಬರ್ತದಲ್ಲ ಅದನ್ನ ನಮ್ಮ ಎಸಿ ಸರ್ಗೆ ಗಮನಕ್ಕೆ ತಗೊಂಡ್ ಬರ್ತೇನೆ. ಆದ ವಿಷಯ ಈ ವಿಷಯ ಕನ್ಫರ್ಮ್ ಮಾಡ್ಕೊಂಡು ಅದನ್ನ ಮುಂದಿನ ಕ್ರಮಕ್ಕಾಗಿ ನಾನು ಸಲ್ಲಿಸ್ತೇನೆ ಅಂತೇಳಿ ಈ ಮೂಲಕ ತಮಗೆಲ್ಲರಿಗೂ ತಿಳಿಸಿ.
ಮೇಡಮ್, ಈಗ ನೌಕರಸ್ಥರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇವ್ರು ರಜಾ ಹಾಕಿ ಸ್ಟ್ರೈಕ್ ಮಾಡಿದ್ರೆ ಅದು ಅದ್ರ ಆನ್ ಡ್ಯೂಟಿಯಲ್ಲಿ ಸ್ಟ್ರೈಕ್ ಮಾಡ್ತಾರೆ?
ಮೇಡಮ್, ಈಗ ಜನರಲ್ಲಿ ಒಂದು ಗೊಂದಲ ಏನಿದೆ ಅಂದ್ರೆ, ಇಲ್ಲಿ ಎಲ್ಲಾ ಸರ್ಕಾರಿ ನೌಕರರು ಬಂದಿದ್ದಾರೆ, ಎಲ್ಲ ಪಬ್ಲಿಕ್ ಅನ್ನು ಆಫೀಸ್ ನಲ್ಲಿ ಇದೆ. ಇವರು ಆನ್ ಡ್ಯೂಟಿ ಬಂದಿದ್ದಾರಾ, ಹಾಫ್ ಡೇ ಲೀವ್ ಹಾಕಿದಾರಾ, ಫುಲ್ ಡೇ ಲೀವ್ ಹಾಕೊಂಡು ಬಂದಿದ್ದಾರಾ, ಯಾವ ತರ ಸ್ಟ್ರೈಕ್ ಮಾಡ್ತಾರೆ?
ಲೀವ್ ಹಾಕಬೇಕಲ್ಲ, ಲೀವ್ ಹಾಕಿ ಬಂದಿರ್ತಾರ, ಲೀವ್ ಹಾಕಿರ್ತಾರೆ.
ಎಲ್ಲರೂ ಲೀವ್ ಹಾಕಿದಾರಾ ಮೇಡಮ್?
ಹಾಫ್ ಡೇ ಲೀವ್.
ಲೀವ್ ಹಾಕಿದ್ದ ಇದೆ ಇಲ್ರಿ?
ಸ್ಟೇಟ್ಮೆಂಟ್ ಇದೆಯಾ ಅದ್ರ ಹಜರಿ ಒಳಗಡೆ?
ಕೊಡ್ತಾರೆ, ಅವ್ರು ಕೊಡ್ತಾರಲ್ಲ ನಿಮಗೆ.
ರಿಜಿಸ್ಟರ್ ಇದೆಯಾ?
ಇಲ್ಲ, ಆಫೀಸ್ ಅವ್ರು ನಾವ
ಯಾರು ಕೊಡ್ತಾರ್ರಿ? ಅಲ್ಲ, ಈಗ ತಹಶೀಲ್ದಾರ್ ಆಫೀಸ್ನಲ್ಲಿ ಕೊಡ್ಬೇಕಲ್ಲ.
ಕೊಡ್ತೇವೆ, ಹೌದು. ಸರ್ ಇದಾರಲ್ಲ ಅಲ್ಲಿ.
ಎಲ್ಲಾ ಅಧಿಕಾರಿಗಳು.
ಮೇಡಮ್, ಇದು ಸರ್ಕಾರಿ ನೌಕರಿ, ನೀವು ಸ್ಟ್ರೈಕ್ ಮಾಡತ್ತೀರಿ, ನಿಮ್ಗೆ ಏನಾದ್ರು ಅನ್ಯಾಯ ಇದೆ, ಸರಿ ಇದೆ. ಆದರೆ ರೈತರಿಗೆ ಇಷ್ಟೆಲ್ಲರೂ ರೈತರು ಇದ್ದಾರಲ್ಲ, ಅವರು ಕಬ್ಬು ಹೋಗ್ತಾ ಇದ್ದೇವೆ, ಅವರಿಗೆ ಅನ್ಯಾಯ ಆಗತ್ತೆ. ಅದ್ರ ಬದಲು ನೀವು ಏನಂತ ಹೇಳ್ತೀರಿ ಈಗ?
ನಾವ್ ಈಗ ಇದು ಮಾಡ್ಬೇಕಾಗಿತ್ತು. ಅದ್ರ ಸಂಬಂಧ ಅಲ್ಲಿಂದ ಅಲ್ಲಿ ಬೇಗ ಬಂದೇವು ನಾವು. ನಮ್ಮ ಗೌರ್ಮೆಂಟ್ ಗಾಡಿ
ಅಲ್ಲ, ಬೇಗ ಬರೋದಾಯ್ತು, ಆದ್ರೆ ಇವ್ರು ಒಂದ್
ಮುಂದೆ ನೂರಾರು ರೈತರು ಕೂತಾರ್ರಿ ಈಗ ತಮ್ಮ ಸಮಸ್ಯೆ ಹೇಳ್ಕೊಳಕ.
ಅಲ್ರಿ ಮೇಡಮ್ ರೀ, ಒಂದ ಇವತ್ತ ತಹಶೀಲ್ದಾರ್ಗೆ ಅನ್ಯಾಯ ಆಗೈತಿ ಅಂತ ನೀವು ತಾವು ಕೇಳ್ಬೋದು. ಆದ್ರೆ ರೈತರಿಗೆ ಅನ್ಯಾಯ ಆಗ್ತೈತಿ, ಅದ್ ಯಾರು ಕೇಳ್ತಾರ್ರಿ?
ಅದು ನಾವು ಕೇಳ್ತೇವೆ. ನಾವು ಮೇಲಿಂದ ಕಳಿಸ್ತೇವೆ. ಈಗಾದ್ರೂ ಮೇಲಾಧಿಕಾರಿಗಳಿಗೆ ಕಳಿಸ್ತೇವೆ. ಅವಾಗ ಇದನ್ನಾದ್ರೂ ಮೇಲಾಧಿಕಾರಿಗಳಿಗೆ ಕಳಿಸ್ತೇವೆ. ನಮ್ಮ ಹಂತದಾಗ ಏನು ಮಾಡ್ಬೇಕು ಅಷ್ಟು ನಾವು ಮಾಡಿರ್ತೇವೆ. ಉಳ್ಕಿದೇನಿತ್ತಂದ್ರೆ ನಮ್ಮ ಎಸಿ ಥ್ರೂ ಮೇಲಾಧಿಕಾರಿ, ನಮ್ಮ ಎಸಿ ಮೇಲಾಧಿಕಾರಿ.
ಅಲ್ರಿ ಮೇಡಮ್, ಈಗ ಮೇಡಮ್ ರೀ, ತಹಶೀಲ್ದಾರ್ ಬಗ್ಗೆ.